ಸಾಲ ತೀರಿಸೋದಕ್ಕೆ ಚಿನ್ನಾಭರಣವನ್ನ ಕದ್ದ ಟೆಕ್ಕಿ ಅರೆಸ್ಟ್ ಆಗಿದ್ದಾನೆ. ಎಸ್, ಉದ್ಯಮಿ ಮದನ್ ಕುಮಾರ್, ಈತ ಉದ್ಯಮಿ ಕೂಡ ಹೌದು. ಸದ್ಯಕ್ಕೆ ಪೊಲೀಸರ ವಶದಲ್ಲಿದ್ದಾನೆ. KP ಅಗ್ರಹಾರದ ಟೆಲಿಕಾಂ ಲೇಔಟ್ ಬಳಿ ನಡೆದಿರುವಂತಹ ಘಟನೆ ಇದು. ಕೈಗೆ ಗ್ಲೌಸ್ ಅನ್ನ ಹಾಕೊಂಡು 300 ಗ್ರಾಂ ಚಿನ್ನವನ್ನ ಕದ್ದು ಎಸ್ಕೇಪ್ ಆಗಿದ್ದ. ಸಿಸಿಟಿವಿ ದೃಶ್ಯ ಹಾಗೆ ಮಾಹಿತಿ ಮೇರೆಗೆ ಆರೋಪಿಯ ಬಂಧನವಾಗಿದೆ. ಉದ್ಯಮಿ ಬೇರೆ, ಈ ಉದ್ಯಮಿ ಯಾಕೆ ಕದಿಯೋದಕ್ಕೆ ಹೋಗಿದ್ದ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನು ಸಾಕಷ್ಟು ಮಾಹಿತಿ ಇದೆ. ಸಾಲ ತೀರಿಸೋದಕ್ಕೆ, ಇಲ್ಲೇ ಹೇಳ್ತಿದೀವಲ್ಲ, ಸಾಲವನ್ನ ತೀರಿಸೋದಕ್ಕೆ ಈತ ಕದಿಯೋದಕ್ಕೆ ಶುರು ಮಾಡಿದ್ದ. ಅಲ್ಯೂಮಿನಿಯಂ ಫ್ಯಾಕ್ಟರಿಯನ್ನ ಹೊಂದಿದ್ದ ಈ ಟೆಕ್ಕಿ ಮದನ್ ಫ್ಯಾಕ್ಟರಿಗೆ ಬೆಂಕಿ ಬಿದ್ದು ಸಂಪೂರ್ಣವಾಗಿ ಸುಟ್ಟು ಹೋಗಿತ್ತು. ಫ್ಯಾಕ್ಟರಿಗೆ ಬೆಂಕಿ ಬಿದ್ದ ಹಿನ್ನೆಲೆಯಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 80 ಲಕ್ಷ ನಷ್ಟ ಉಂಟಾಗಿತ್ತು. ಇನ್ನು ಇನ್ಶೂರೆನ್ಸ್ ಕ್ಲೈಮ್ ಮಾಡಿದ್ರೂ ಕೂಡ ಸಿಕ್ಕಿದ್ದು ಬರೀ 2 ಲಕ್ಷ ಅಷ್ಟೇ. ಖಾಸಗಿ ಫೈನಾನ್ಸ್ ಕಂಪನಿಗಳ ಬಡ್ಡಿಯನ್ನ ಕೂಡ ತೀರ್ಸೋಕ್ಕಾಗದೆ ಈತ ಕಳ್ಳದಾರಿ ಹಿಡಿತಾನೆ. ಪರಿಚಯಸ್ಥರು ಹಾಗೂ ಖಾಸಗಿ ಫೈನಾನ್ಸ್ ಕಂಪನಿಗಳಿಂದ ಸಾಲ ಕೂಡ ಪಡೆದಿದ್ದ. ಇನ್ನು ಸಾಲ ತೀರಿಸಬೇಕಲ್ವಾ, ಏನು ಮಾಡೋದು ಅಂತ ಹೇಳಿ ಈ ದಾರಿಯನ್ನ ಹಿಡಿದುಕೊಂಡಿದ್ದ. ಸದ್ಯ ಈಗ ಆರೋಪಿ ಪೊಲೀಸರ ವಶದಲ್ಲಿದ್ದಾನೆ. ಎಸ್, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಉದ್ಯಮಿ ಸಾಲವನ್ನ ತೀರಿಸೋದಕ್ಕೆ ಕಳ್ಳದಾರಿ ಹಿಡಿದು ಇದೀಗ ಪೊಲೀಸರ ಬಲೆಯಲ್ಲಿ ಸಿಕ್ಕಿ ಬಿದ್ದಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮತ್ತು ನಿಜವಾಗ್ಲೂ ಕೂಡ ಈ ಸ್ಟೋರಿಯನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಒಂದು ಕಡೆ ಅಯ್ಯೋ ಅನ್ಸುತ್ತೆ, ಮತ್ತೊಂದು ಕಡೆ ಆ ಕಾನೂನಾತ್ಮಕವಾಗಿ ಯಾರೇ ತಪ್ಪು ಮಾಡಿದ್ರು ಅದು ತಪ್ಪೆ ಕಾನೂನಿನ ಪ್ರಕಾರವಾಗಿ. ಸದ್ಯಕ್ಕೆ ಈ ಮದನ್ ಕುಮಾರ್ ಎಂಬಾತ ಈಗ ಬಂಧನವಾಗಿರುವಂತದ್ದು. ಪ್ರಮುಖವಾಗಿ ಈ ಮದನ್ ಕುಮಾರ್ BE mechanical engineering ಓದಿರ್ತಾನೆ. ಅದಾದ್ಮೇಲೆ ಸ್ವಂತ ಉದ್ಯಮವನ್ನು ಕೂಡ ಆರಂಭ ಮಾಡಿರ್ತಾನೆ. ಈಗ ಸದ್ಯಕ್ಕೆ ಸ್ವಂತ ಫ್ಯಾಕ್ಟರಿ ಇಟ್ಕೊಂಡು ಹತ್ತಾರು ಜನಕ್ಕೆ ಉದ್ಯೋಗವನ್ನು ನೀಡಿ ಐಷಾರಾಮಿ ಜೀವನವನ್ನು ಕೂಡ ನಡೆಸ್ತಾ ಇರ್ತಾನೆ. ಆದ್ರೆ ಈತನ ದುರದೃಷ್ಟಕ್ಕೆ 80 ಲಕ್ಷ ಲಾಸ್ ಕೂಡ ಮಾಡ್ಕೊಂಡಿರ್ತಾನೆ. ಅದು ಕೂಡ ಅಲ್ಯೂಮಿನಿಯಂ ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿರುತ್ತೆ. ಅದಾದ್ಮೇಲೆ ಹಣ ಕೂಡ ಲಾಸ್ ಆಗಿರುತ್ತೆ. ಇನ್ಶೂರೆನ್ಸ್ ಕ್ಲೈಮ್ ಮಾಡಿದಾಗ್ಲೂ ಕೂಡ 2 ಲಕ್ಷ ಹಣ ಬಂದಿತ್ತಂತೆ. ಈ ಇನ್ಶೂರೆನ್ಸ್ ಇಂದ ಬಂದಂತಹ ಹಣ ಫ್ಯಾಕ್ಟರಿ ಕ್ಲೀನ್ ಮಾಡೋದಕ್ಕೂ ಕೂಡ ಈತನಿಗೆ ಸಾಲಿಲ್ಲ. ಹೀಗಾಗಿ ಬಡ್ಡಿ ಕೊಟ್ಟೋದಕ್ಕೂ ಕೂಡ ಪರದಾಟವನ್ನು ಕೂಡ ನಡೆಸಿದ್ದ. ಅದಾದ್ಮೇಲೆ ಸಾಲ ಮಾಡಿಕೊಂಡು ದೊಡ್ಡ ಮಟ್ಟದ ಸಂಕಷ್ಟಕ್ಕೂ ಸಿಲುಕೊಂಡಿದ್ದ. ಹೀಗಾಗಿ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದಂತಹ ಈತ ಏನ್ ಮಾಡೋದು ಜೀವನಕ್ಕಾಗಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡ್ಕೊಂಡು ಅದಾದ್ಮೇಲೆ ಯೂಟ್ಯೂಬ್ ಮತ್ತು ಸಿನಿಮಾ ಕ್ರೈಮ್ ಸ್ಟೋರಿಗಳನ್ನ ನೋಡಿ ಕಳ್ಳತನವನ್ನ ಹೇಗ್ ಮಾಡ್ಬೇಕು ಅಂತ ಕೂಡ ತಿಳ್ಕೊಂಡಿರ್ತಾನೆ. ಅದಾದ್ಮೇಲೆ ಸಾಕ್ಷಿ ಸಿಗದಂತೆ ಏನ್ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತಿಳ್ಕೊಂಡಿದ್ದಂತೆ. ತನ್ನ ಫ್ಯಾಕ್ಟರಿ ಇದ್ದಂತಹ KP ಅಗ್ರಹಾರದ ಟೆಲಿಕಾಂ ಲೇಔಟ್ ನಲ್ಲಿ ಒಂದು ಮನೆಯನ್ನು ಕೂಡ ಕಳ್ಳತನಕ್ಕೆ ಆಯ್ಕೆ ಮಾಡ್ಕೊಡ್ತಾನೆ.
ಮಿಷಿನ್ ಇಂದ ಬಾಗಿಲನ್ನ ಕಟ್ ಮಾಡಿ ತದನಂತರ ಆ ಮನೆಯಲ್ಲಿ ಇದ್ದಂತಹ 300 ಗ್ರಾಂ ಚಿನ್ನಾಭರಣ ಕೂಡ ದೋಚಿರ್ತಾನೆ. ಇನ್ನು ಅದೇ ಮನೆಯಲ್ಲಿ ಇದ್ದಂತಹ ಕಬ್ಬಿಣದ ಲಾಕರ್ನು ಕೂಡ ಈತನಿಗೆ ಓಪನ್ ಮಾಡೋದಕ್ಕೂ ಕೂಡ ಆಗಿರೋಲ್ಲ. ಇನ್ನು 2 ಕೆಜಿ ಚಿನ್ನಾಭರಣ ಇತ್ತು. ಆದ್ರೆ ಮನೆಯವರ ಅದೃಷ್ಟಕ್ಕೆ ಆ ಒಂದು ಲಾಕರ್ ಅನ್ನು ಬ್ರೇಕ್ ಮಾಡೋದಕ್ಕಾಗಿರ್ಲಿಲ್ಲ ಈತನಿಗೆ, ಅದನ್ನ ಹಾಗೆ ಬಿಟ್ಟು ಹೋಗಿರ್ತಾನೆ. ಇನ್ನು ಚಿನ್ನಾಭರಣ ಜೊತೆಗೆ ಇದ್ದಂತಹ ಪಾಸ್ಪೋರ್ಟ್ ಆಗಿರ್ಬೋದು, ಕೆಲವೊಂದು ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ಈತ ಕದ್ದು ಪರಾರಿ ಆಗಿರ್ತಾನೆ. ಇನ್ನು ಫಿಂಗರ್ ಪ್ರಿಂಟ್ ಸಿಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೈಗೆ ಗ್ಲೌಸ್ ಅನ್ನು ಕೂಡ ಹಾಕೊಂಡು ಈತ ಕಳ್ಳತನ ಮಾಡಿ ಪರಾರಿಯಾಗಿರ್ತಾನೆ. ಈ ಬಗ್ಗೆ ರವಿಪ್ರಕಾಶ್ ಅಂಡ್ ಟೀಮ್ ಏನಿದೆ, ಇನ್ಸ್ಪೆಕ್ಟರ್ ರವಿಪ್ರಕಾಶ್ ಅಂಡ್ ಟೀಮ್ ಈಗ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು. ಈ ಚಾಲಾಕಿ ಕಳ್ಳ ಏನಿದ್ದಾನೆ ಈತನನ್ನು ಕೂಡ ಬಂಧಿಸಿ 300 ಗ್ರಾಂ ಚಿನ್ನಾಭರಣ ಮತ್ತು ದಾಖಲೆಗಳನ್ನು ಕೂಡ ಸೀಸ್ ಮಾಡಲಾಗಿರುವಂತದ್ದು. ಒಟ್ಟಾರೆಯಾಗಿ ತಾನು ಮಾಡಿದಂತಹ ಏನು ಬೆಂಕಿ ಬಿದ್ದು ಫ್ಯಾಕ್ಟರಿ ಏನ್ ಲಾಸ್ ಆಗಿತ್ತು, ಆ ಕಂಪನಿಯಿಂದ ಆದಂತಹ ಲಾಸ್ ಅನ್ನ ತುಂಬಿಕೊಳ್ಳೋದಕ್ಕೆ ಸಾಲ ಈ ಕಳ್ಳತನದ ಹಾದಿ ಹಿಡಿದು ಈಗ ಇಂಜಿನಿಯರಿಂಗ್ ಓದಿ ದೊಡ್ಡ ಮಟ್ಟದಲ್ಲೂ ಕೂಡ ಸಾಧನೆ ಮಾಡ್ಬೇಕು ಅನ್ಕೊಂಡವನು ಕಳ್ಳನಾಗಿ ಈಗ ಪೊಲೀಸರ ಅತಿಥಿಯಾಗಿರುವಂತದ್ದು Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.